ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜುಲೈ 20. ಈ ಬಾರಿಯ ಮೈಸೂರು ನಗರ ಪಾಲಿಕೆ ಚುನಾವಣೆಯಲ್ಲಿ ಬಹುಮತಗಳಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದಾಗಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಶ್ರೀಪಾಲ್ ರವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಸರ್, ವಾರ್ಡಲ್ಲಿ ತುಂಬ ಇಂಪ್ರೂವ್ಮೆಂಟ್ ಇದೆ. ಈಗ ಅಲ್ಲಿ ಕಾಂಗ್ರೆಸ್ ಅಂದರೆ ಏನು ಅಂತ ಗೊತ್ತಾಗೋಯ್ತು. 57ನೇ ನಂಬರ್ ವಾರ್ಡ್ನಲ್ಲಿ ಯಾರೂ ಇರಲಿಲ್ಲ ಅಂತ ವರ್ಕ್ ಮಾಡಿದವ್ರು ಯಾರೂ ಇಲ್ಲ. ಅಲ್ಲಿ ಪುಣ್ಯಾತ್ಮರು ಹಿರಿಯರಿದ್ದಾರೆ, ಅವರೆಲ್ಲ ನಾನು ಹೇಳ್ಸಕ್ಕೆ ಹೋಗ್ತಿಲ್ಲ. ಬಟ್ ಆ ಕೆಲಸ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾವು ಮಾಡಿದ್ಮೇಲಂತೂ ಅಲ್ಲಿ ಜನನೂ ತುಂಬ ನಮ್ಮ ಬಗ್ಗೆ ಒಂದು ಒಳ್ಳೆ ಕಾಳಜಿ ಇಟ್ಟು ಈಗ ಕಾಂಗ್ರೆಸ್ನೇ ತರಬೇಕು ಅಂತೇಳಿ ಜನ ಡಿಸಿಷನ್ ತಗೊಂಡಿದ್ದಾರೆ. ಅದು ನನ್ನ ಹೇಳಿಕೆ ಅಲ್ಲ, ವೈಯಕ್ತಿಕವಾಗಿ ಜನನೇ ಸಲಹೆ ಕೊಡ್ತಾರೆ ನಿಮ್ಗೆ ಅಲ್ಲಿ ಹೋದರೆ. ಯಾಕೆಂದರೆ ಇವತ್ತಿನ ದಿನದಲ್ಲಿ ಯಾವ ಥರ ಇದೆ ಕಾಂಗ್ರೆಸ್ಸಲ್ಲಿ ಅಂದರೆ, 57ನೇ ನಂಬರ್ ವಾರ್ಡಲ್ಲಿ ಬಂದು ಹೆಚ್ಚು ಕಡಿಮೆ 15ರಿಂದ 20 ವರ್ಷ ಆಯಿತು, ಈವರೆಗೂ ಕಾಂಗ್ರೆಸ್ ಬಂದಿರಲಿಲ್ಲ. ಇವತ್ತಿಗೆ ಚುನಾವಣೆ ಏನಾದ್ರು ನಡೆದ್ರೆ 57ನೇ ನಂಬರ್ ಖಂಡಿತವಾಗ್ಲೂ ಕಾಂಗ್ರೆಸ್ ಬಂದೇ ಬರುತ್ತೆ. ಅದು ನಾನೇ ಆಯ್ಕೆ ಮಾಡಬೇಕು ಅಂತಲ್ಲ, ಯಾರನ್ನು ಬೇಕಾದ್ರೂ ಮಾಡ್ಬೋದು. ನಾನಂತೂ ಎಲ್ರಿಗೂ ಸಪೋರ್ಟಾಗಿ ನಿಂತ್ಕೋತೀನಿ.
ಅಂದ್ರೆ ಹೆಂಗಿದೆ ಸರ್ ಟ್ರೆಂಡ್? ನೀವು ಯಾವ್ಯಾವ ರೀತಿ ಜನರ ಹತ್ರಕ್ಕೆ ಏನಂತ ಅನ್ಕೊಂಡು ಹೋಗ್ತಾ ಇದ್ರಿ ಅಂತ ಸರ್?
ಸರ್, ನಾವು 5 ಯೋಜನೆಗಳು ಜಾರಿ ಏನು ಮಾಡಿದೀವೋ 5 ಯೋಜನೆಗಳು ನನ್ನದೇ ಆದಂಥ ಪರ್ಸ್ನಲ್ ಕಚೇರಿನಲ್ಲಿ JC ನಗರದಲ್ಲಿ ಯಾರ್ಯಾರು ಏನೇನು ಮಾಡಿಕೊಟ್ನ ನಾನು ಕಚೇರಿನಲ್ಲಿ, ಅಂದರೆ ಇವು ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡೋವಂಥದ್ದು, ಗೃಹ ಯೋಜನೆ ಮತ್ತು ಭಾಗ್ಯಲಕ್ಷ್ಮಿ ಮತ್ತು ಇಂಧನ ಇಲಾಖೆದು ಎಲ್ಲ ಸೇರಿ ನಾನು ಏನೇನು ಅಪ್ಡೇಟ್ ಮಾಡಿಕೊಟ್ನ ಅವೆಲ್ಲ ಇವತ್ತು ಅವ್ರ ಪ್ರತಿಫಲ ತಗೋತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಯಾಕ್ರಿ ಹಾಕಲ್ಲ, ನಾವು ಮಾಡಿದೀವಿ ಕೆಲಸ, ಜನ ಹಾಕಿ ಹಾಕ್ತಾರೆ. BJPಯವ್ರು ಏನು ಮಾಡಿದ್ರಲ್ಲಿ ಖಂಡಿತವಾಗ್ಲೂ ಏನು ಮಾಡಿಲ್ಲ. ಸೊ ಹಾಗಾಗಿ ಹುಟ್ಟುಹಬ್ಬದ ದಿನ ಇವತ್ತು ನಾನು ಮಾತಾಡಬಾರ್ದು, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು, ಕೊಡ್ತಾ ಇದ್ದೀನಿ. ಬಟ್ ನನ್ನ ಸಲಹೆ, ನಮ್ಮ ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ 52ನೇ ನಂಬರು ಬಂದೇ ಬರುತ್ತೆ. ಮಹಾನಗರ ಚುನಾವಣೆಯಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಬಂದೇ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.